ಕ್ಯಾಮ್ರಾಮ್ಯಾನ್ ಫೋಕಸ್ ಕರು.
ಬೇಕು ಹೇಳಿ, ನುಗ್ಗೆ ಸೊಪ್ಪು ಕಳಿಸ್ಕೊಡ್ತೀವಿ, ಫುಲ್ಲು ಫ್ರೆಶ್. ಉಪ್ಸಾರು, ತುಪ್ಪ, ಮುದ್ದೆ,
ನನಗೆ ಈ ದೋಸೆ ಪಾಸೆ ಮಾಡೋದು ಬದಲು
ಡೈಲಿ ಮುದ್ದೆ.
ಬೆಳಗ್ಗೆ ಸಾಯಂಕಾಲ ಮುದ್ದೆ ಎಲ್ಲ ಮುದ್ದೆ.
Hi friends, welcome back to my YouTube channel. Friends, time ಬಂದು ಸಂಜೆ ಐದು ಕಾಲಾಗಿದೆ. ನಾನು ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ನೋಡಿ, ಇವತ್ತು ಕುಡ್ಲಿಟ್ಕೊಂಡು ಹೊರಟಿದ್ದೀನಿ. ಎಲ್ಲಿಗೆ ಕುಡ್ಲಿಟ್ಕೊಂಡು ಹೊರಟಿದ್ದೀನಿ ಅಂತ ಅಂದರೆ, ಟೈಮ್ ಬಂದು ಐದು ಕಾಲಾಗಿದೆಯಲ್ವಾ, ಅದಕ್ಕೆ ರಾತ್ರಿ ನೈಟ್ ಊಟಕ್ಕೆ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಇಲ್ಲೇ ಮನೆ ಹಿಂದೆ ನುಗ್ಗೆ ಮರಗಳು ನೀವು ನೋಡಿದ್ದೀರಲ್ವಾ ವಿಡಿಯೋದಲ್ಲಿ. ನುಗ್ಗೆ ಸೊಪ್ಪು ಎಲ್ಲ ಹೂವಾಗಿದೆ, ಕಿತ್ಕೊಳ್ಳೋಣ ಬೇಡವಾ ಅಂತ ಅನಿಸುತ್ತೆ. ಸಾಂಬಾರಿಗೆ ತರಕಾರಿ ಇಲ್ಲ, ಇದನ್ನೇ ಕಿತ್ಕೋಬೇಕು ಇವಾಗ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ನುಗ್ಗೆ ಮರಗಳು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇವಾಗ ನುಗ್ಗೆ ಸೊಪ್ಪು ನೋಡಿ. ಇವಾಗ ಇದೇ ಮರದಲ್ಲಿ ಒಂದು ಕಡ್ಡಿ ಕಿತ್ಕೊಳ್ತೀನಿ ಫ್ರೆಂಡ್ಸ್, ಸಾಕು. ಎಟ್ಕುತ್ತಾ ಏನೋ ಗೊತ್ತಿಲ್ಲ ಮಾತ್ರ, ನೋಡೋಣ, ಟ್ರೈ ಮಾಡ್ತೀನಿ. ಈ ಮರದಲ್ಲಂತೂ ಕೈಗೆ ಎಡ್ಕೋ ಸೀ ಸೀನಂತೂ ಇಲ್ಲ ಅನಿಸುತ್ತೆ. ಹಾಗೆಯೇ ನುಗ್ಗೆ ಸೊಪ್ಪಿನ ಸಾಂಬಾರಿಗೆ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ, ಹಸಿ ಕರ್ಬೇವಿನ ಸೊಪ್ಪು. ಒಂದೆರಡು ಕಡ್ಡಿ ಹಸಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಸೊಪ್ಪು ಕಿತ್ಕೊಂಡಿದ್ದೀನಿ ಇವತ್ತು. ನುಗ್ಗೆ ಸೊಪ್ಪಿನ ಪರ ನಮ್ಮ ಮನೇಲಿ. ಯಾರಿಗೆ ನುಗ್ಗೆ ಸೊಪ್ಪು ಬೇಕು ಹೇಳಿ, ನುಗ್ಗೆ ಸೊಪ್ಪು ಕಳಿಸ್ಕೊಡ್ತೀವಿ. ಫುಲ್ಲು ಫ್ರೆಶ್ ಆಗಿರುತ್ತೆ. ನಾವು ಮರದಲ್ಲಿ ಯಾವಾಗ ತಾನೇ ಕಿತ್ಬಿಟ್ಟು ಕೊಡೋದು. ಎಲ್ಲರ ಮನೇಲೂ ಆಲ್ರೆಡಿ ಹಳ್ಳಿ ಕಡೆ ನುಗ್ಗೆ ಸೊಪ್ಪು ಎಲ್ಲ ಅಂದರೆ ಕೆಲವ್ರ ಮನೇಲಿ ನುಗ್ಗೆ ಸೊಪ್ಪಿನ ಮರಗಳಿರುತ್ತೆ. ನುಗ್ಗೆ ಸೊಪ್ಪಿಗೆ ಏನು ಬರ ಇಲ್ಲ ನಮ್ಮ ಕಡೆ. ಯಾರಿಗಾರು ಬೇಕು ಅಂದರೆ ಹೇಳಿ. ಇವಾಗ ಇದನ್ನು ಇಲ್ಲಿ ಹಾಕ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಹಾಗೇನೆ ನುಗ್ಗೆ ಸೊಪ್ಪಿನ ಸಾಂಬಾರಿಗೆ ಸ್ವಲ್ಪ ಅಲಸಂದೆ ಕಾಳನ್ನ ಎಡೆದ್ಬಿಟ್ಟು ಮಡಿಕೊಂಡಿದ್ದೀನಿ. ಇದು ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಗೆ. ನೋಡಿ ಚೆನ್ನಾಗಿರುತ್ತೆ. ಎಲ್ಲ ಒಣಗಿದಾವೆ. ಇವೆಲ್ಲ ಸ್ವಲ್ಪ ಹಸಿ ಹಸಿಕಾಯಿ ಎಲ್ಲ ಗಿಡದ ಮನೇಲಿದ್ದು ಅವನ್ನ ಕಿತ್ಕೊಂಡ್ಬಿಟ್ಟು ತೊಗೊಂಡ್ಬಿಟ್ಟು ಬಂದಿದ್ದೀನಿ. ಇವಾಗ ನುಗ್ಗೆ ಸೊಪ್ಪೆಲ್ಲ ಸೋಸ್ಕೋಬೇಕು. ಸೋಸ್ಕೊಂಡ್ಬಿಟ್ಟು ನೈಟ್ ಅಡುಗೆಗೆ ರೆಡಿ ಮಾಡಬೇಕು. ನುಗ್ಗೆ ಸೊಪ್ಪು ಈ ಟೈಮಲ್ಲಿ ಚೆನ್ನಾಗಿರುತ್ತೆ, ಯಾಕೆಂದರೆ ಮಳೆ ಬರ್ತಾ ಇರುತ್ತಲ್ವ, ಒಳ್ಳೆ ಫ್ರೆಶ್ ಆಗಿರುತ್ತೆ. ಮತ್ತು ಎಳೆ ನುಗ್ಗೆ ಸೊಪ್ಪು ಥರ ಇರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಮರದಲ್ಲಿ ಆಲ್ರೆಡಿ ಅಲೆ ನೋಡಿ ಹೂವು ಆಗ್ತಿದೆ. ಈ ಟೈಮಲ್ಲಿ ನುಗ್ಗೆ ಸೊಪ್ಪು ಕೀಳಬಾರ್ದು, ಯಾಕೆಂದರೆ ಕಾಯಾಗೋ ಸ್ವಲ್ಪ ಈ ಟೈಮಲ್ಲೂ ಕಾಯಿ ಆಗ್ತವೆ. ನೋಡಿ ಇಲ್ಲೆಲ್ಲ ಹೂವಾಗಿದೆ. ನಾನು ಸಾಂಬಾರ್ಗೆ ಏನೂ ಇರಲಿಲ್ವಲ್ಲ ಅಂತ ಅಂದ್ಬಿಟ್ಟು ತರಕಾರಿ ಇರಲಿಲ್ಲ. ನೆನ್ನೆ ಸಂಡೇ ಹೊರಗಡೆ ಊಟ ತರಿಸಿದ್ದೆ, ಅದಕ್ಕೋಸ್ಕರ ಇವತ್ತು ಸಾಂಬಾರು ಮಾಡಬೇಕು ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಡಿದ್ದೀನಿ. ಇವತ್ತು ಏನಾದ್ರು ಹೊರಗಡೆ ತಗೊಂಬನ್ನಿ ಅಂತ ಯಜಮಾನ್ರಿಗೆ ಏನಾದ್ರು ಹೇಳಿದರೆ ಬೈಸ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಇವತ್ತು ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಡ್ಬಂದಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ಹುಲ್ಲನ್ನ ಕಿತ್ಕೊಂಬಂದು ಇಟ್ಟಿದ್ದೀನಿ. ಮತ್ತು ಈ ಕಡೆ ನೀರು ಸಹ ಕಾಯ್ತಾ ಇದ್ದಾವೆ. ಮತ್ತು ಇಲ್ಲಿ ನೋಡ್ಬೋದು ನಮ್ಮ ಹಸುಗಳೆರಡನ್ನೂ ಹಿಡ್ಕೊಂಬಂದು ತಿಂಡಿ ತಿನ್ನಿಸಿ ಕಟಾಕಿದ್ದೀನಿ. ಇಲ್ಲಿ ಕೋಳಿಗಳು ನೋಡಿ ಇನ್ನೂ ಹೊಲ್ದೊಳಗೆ ಮೇಯ್ತಾ ಇದ್ದಾವೆ, ಅವಕ್ಕಿನ್ನೂ ಟೈಮ್ ಆಗಿಲ್ಲ. ಆಲ್ರೆಡಿ ಆರೂವರೆ ಆಗಕ್ಕೆ ಹೊತ್ತು. ಆರೂವರೆ ಆದರೂ ಎಷ್ಟು ಬೆಳಕಿರುತ್ತೆ ನೋಡಿ. ನೋಡಿ ಇಲ್ಲಿ ಮೇಯ್ತಾ ಇದ್ದಾವೆ. ಕೋಳಿ ಕೌಚಾಕೋಕ್ಕೂ ಸಹ ಇಲ್ಲಿ ರೆಡಿ ಮಾಡಿದ್ದೀನಿ. ಫಸ್ಟ್ ಇವಾಗ ನುಗ್ಗೆ ಸೊಪ್ಪೆಲ್ಲ ಕಿತ್ಕೋಬೇಕು.
ಇವಾಗ ಅದಕ್ಕಿಂತ ಫಸ್ಟು ಲೈಟ್ ಹಾಕೋಣ. ಲೈಟ್ ಹಾಕಾಯ್ತು. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಕಾಫಿ ಕಾಸ್ಕೊಂಡು ಕುಡಿದು ನೆಕ್ಸ್ಟು ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ, ನೋಡ್ಬೋದು ನೀವು. ನೋಡಿ, ಹೂವಿನ ಗಿಡದಲ್ಲಿ ಎಷ್ಟೊಂದು ಹೂವು ಅರಳಿದೆ ನೋಡಿ, ಗಿಡ ತುಂಬ ಹೂವು ಅರಳಿದೆ. ಯಜಮಾನ್ರಿಗೆ ಬೆಳಗ್ಗೆನೇ ಹೇಳ್ದೆ ಕಿತ್ಬಿಟ್ಟು ದೇವ್ರಿಗೆ ಮಡ್ಸಿ ಅಂತ. ನಾನು ಹೂವು ಮುಟ್ಟೋಂಗಿಲ್ಲ, ಅದಕ್ಕೆ ನಾನು ಮುಟ್ಟೋದಿಲ್ಲ. ಬೆಳಗ್ಗೆನೇ ಅವ್ರಿಗೆ ಹೇಳ್ದೆ ದೇವ್ರ ಫೋಟೋಕಾರು ಕಿತ್ಬಿಟ್ಟು ಮಡ್ಸಿ ಅಂತ. ಅವ್ರು ಮರ್ತ್ಕೊಂಡ್ರು ಅನ್ಸುತ್ತೆ. ಇಲ್ಲಾಂದರೆ ನನ್ಗಾರು ಕಿತ್ತಿಟ್ಟು ಹೋಗಿದ್ರೆ ನಾನಾರು ಇವಾಗ ತಲೆ ಬಚ್ಕೊಂಡಿದ್ದೆ, ಎಣ್ಣೆ ಹಾಕೊಂಡು ನಾನಾರು ಕಟ್ಬಿಟ್ಟು ಮಡ್ಕೊಳ್ಳಿವೆ, ಹಂಗೆ ಬಿಟ್ಟೋಗಿದೆ. ನಾನು ಸದ್ಯಕ್ಕೆ ಗಿಡ ಮುಟ್ಟೋದಿಲ್ಲ. ಬನ್ನಿ ಇವಾಗ ಕಾಫಿ ಕಾಸ್ಕೊಂಡು ಕುಡಿದು ನುಗ್ಗೆ ಸೊಪ್ಪೆಲ್ಲ ಎಲ್ಲ ಬಿಡಿಸ್ಕೊಳ್ತೀನಿ. ಫ್ರೆಂಡ್ಸ್, ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಎಂಟೂವರೆ. ಟೈಮ್ ನೋಡ್ಬೋದು ನೀವು ಇಲ್ಲಿ ನೋಡಿ, ಎಂಟೂವರೆ, ಇನ್ನು ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಇದೆ. ನುಗ್ಗೆ ಸೊಪ್ಪು ಕಿತ್ಕೊಂಡಿದ್ದು ಕಿತ್ಕೊಂಬಂದಿದ್ನಲ್ಲ ಸಂಜೆ, ಇವಾಗ ಅಡುಗೆ ಮಾಡಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ನೋಡಿ, ಈ ಕಡೆ ಸಾಂಬಾರು ರೆಡಿಯಾಗಿದೆ. ನೆಕ್ಸ್ಟ್ ಈ ಕಡೆ ನುಗ್ಗೆ ಸೊಪ್ಪು ಕಾಯಿ ತುರಿ ಮತ್ತು ಮೊಟ್ಟೆ ಹಾಕಿ ಹುರಿದಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಇಲ್ಲಿ ನೋಡ್ಬೋದು ಮುದ್ದೆ ರೆಡಿಯಾಗಿದೆ. ನೆಕ್ಸ್ಟ್ ಈ ಕಡೆ ಕುಕ್ಕರಲ್ಲಿ ರೈಸ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಇಲ್ಲಿ ಹಾಲನ್ನ ಕಾಸಿ ಇಟ್ಟಿದ್ದೀನಿ. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಬಂದಿರೋ ಇನ್ನೇನು ಬರೋ ಟೈಮು, ಇನ್ನೇನು ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಅಥವಾ ಇನ್ನೊಂದು ಟೆನ್ ಮಿನಿಟ್ಸ್ ಇಲ್ಲ ಕಾಲು ಗಂಟೆ ಆಗ್ಬೋದು, ಬರ್ತಾರೆ. ಇವಾಗ ಅವ್ರು ಬಂದಾದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಯ್,
ನುಸ್ ಬರ್ಬೇಕಾಯ್ತಲ್ಲ.
ನಾನು ಬುಟ್ಟೈತೆ.
ಏನಮ್ಮ ನುಸ್ ಬರ್ಬೇಕಾಯ್ತಲ್ಲ ನೀನು. ಆಯ್ತಾಯ್ತು, ನುಸ್ ಬರ್ಬೇಕಾಯ್ತಲ್ಲ.
ಅವನು ಈಗೆಲ್ಲ ಬಂದು ನುಸ್ತು ಬಂದವನು ಬಾ ಒಳಕ್ಕೆ.
ಓ ನುಸ್ತು ಮಾಡ್ದೆ ಸುಮ್ಮನೆ.
ನುಸ್ತೆ ಬಂದು ನುಸ್ ನುಸ್ತೆ ಬಂದಿರೋದು ಅವನು.
ಆಯ್ತು ಒಲೆ ಅಯ್ಯಪ್ಪ.
ಜರ್ಕಿನ ಅರ್ಧ ಹಾಕ್ತಾನೆ, ಅರ್ಧ ಹಾಕ್ತಾನೆ.
ಏನು ಆಯ್ತು ಹೋಗ.
ಹಾಗೆ ಹೇಗೆ ರಾಮ ಬೆಳಗಿಂದವ ನಿನ್ನ ಮಕ ನೋ ಒಂಬತ್ತು ಗಂಟೆಲಿ ಅವ್ನ ಮಕ ನೋಡಿದ್ರೆ ರಾತ್ರಿ ಒಂಬತ್ತು ಗಂಟೆಲಿ ಮಕ ನೋಡ್ತಾನೆ. ಈರುಳ್ಳಿ.
ಕೋಳಿ ಆಟ ಹೊಡ್ತೀವಿ ನಡಿ.
ಅಯ್ಯೋ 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 ಅಯ್ಯೋ.
ಅಯ್ಯೋ, ಎತ್ತಬೇಕ ನಿನ್ನ.
ನೀರು ಕುಡಿಯೋದು ಇಲ್ಲ ಮಾಡ್ದ ಅದು ಸರಿಯಾಗಿ ಸಿಕ್ಕಿಲ್ಲ.
ಅವಾಜು ಬೆಳಗ್ಗೆ ಎಂಟೂವರೆಲ್ಲಿ ಹೋಗಿರೋದು, ಬಂದಿರೋದೆಷ್ಟು ಒಂಬತ್ತು ಗಂಟೆಲಿ. ನಮಗೆ ಅವಾಜು. ರಾಮ ನೋಡ್ಲಾ, ಬೆಳಗಿಂದ ಮನೆ ಕಾಯೋದು ನಾವಿಬ್ರು, ನಮ್ಗೆ ಅವಾಜು, ನಮಗೆ ಅವಾಜು. ಬಂದ ತಕ್ಷಣನೇ ಬ್ಯಾಗ್ ತೆಗ್ದು ನೋಡಬೇಕು, ಏನು ತಗೊಂಬಂದಿದ್ಯಾ ಅಂತವ.
ನೋಡೋದು.
ಏನಾದ್ರು ತಿಂಡಿ ಇದೆಯಾ ಏನಿದೆಯಾ ಅಂತವ ತೆಗೆದು ನೋಡಬೇಕು.
ಏಯ್,
ಅಯ್ಯೋ, ಅವ್ನು ಕಿತ್ಕೊಳ್ಳೋದು ವೀಡಿಯೋ ಮಾಡಲಿಲ್ಲ, ಕಿತ್ಕೊಳ್ಳೋದು ಜಸ್ಟ್ ಮಿಸ್.
ಯಾಕೆ ಅದೇ ಹಾಕಿದ್ಯಾ?
ಹೆಂಗೆ ಕಿತ್ಕೊತಿದ್ದ
ಎಲ್ಲಿಗೆ ಹಾಕಣ? ಎಲ್ಲಿಗೆ ಹಾಕಣವ?
ಜಟ್ಟಿ ಮತ್ತೆ
ಎಲ್ಲಿಗೆ ಹಾಕಣ? ಇಲ್ಲ ಇಲ್ಲೇ ಹಾಕ್ತೀನಿ. ಮಂಕರ್ ಮಂಕ.
ಹ್ಞೂ ಬೇಡ
ಹಾಂ, ಅಲ್ಲ.
ಬೇಡ, ಕೊತ್ತಳಾಡಿಸ್ತಾನೆ.
ಹಾಂ, ಆಯ್ತು ನಡಿ. ಅಲ್ಲಿ ಮ್ಯಾಕ್ ಮಾಡ್ತೀನಿ, ಮ್ಯಾಕ್ ಮಾಡ್ತೀನಿ. ಹಾಂ, ಇಲ್ಲಿ. ಹಾಂ,
ಹ್ಞೂ ಸಿಂಹಾಸನವೇ ಅರ್ಧ.
ಇಲ್ಲ ಮಾಡ್ಕೋತಾರೆ. ಎಂಥ ಬುದ್ಧಿ ಕಲ್ತಾನೆ ಅಂದ್ರೆ.
ಎಂಥ ಬುದ್ಧಿ ಕಲ್ತಾನೆ. ಬಿಸಿನೀರು ಕೊಟ್ಕೆಲ್ಲ ಇವೆ, ತೊಳ್ಕೊಂಡ್ರೆ ತೊಳ್ಕೊ. ಹೆಂಗೈತೆ ನುಗ್ಗೆ ಸೊಪ್ಪಿನ ಸಾರು?
ಸೂಪರ್.
ಚೆನ್ನಾಗೈತೆ. ಸೊಪ್ಪು ಮೊಟ್ಟೆ ಹಾಕಿ ಕುಡ್ದಿದ್ದೀನಿ ಸೊಪ್ಪ
ಹ್ಞೂ ಸರಿ.
ಚೆನ್ನಾಗೈತೇನು? ಉಪ್ಸಾರು, ತುಪ್ಪ, ಮುದ್ದೆ,
ನನಗೆ ದೋಸೆ ಪಾಸೆ ಮಾಡೋದು ಬಂದು
ಡೈಲಿ ಮುದ್ದೆ.
ಬೆಳಗ್ಗೆ ಸಾಯಂಕಾಲ ಮುದ್ದೆ ಎಲ್ಲ ಮುದ್ದೆ ಮಾಡ್ಬಿಟ್ರು.
ಹಾಂ, ನುಗ್ಗೆ ಸೊಪ್ಪಿನ ಉಪ್ಸಾರು, ರಾಗಿ ಮುದ್ದೆ, ರಾಗಿ ಮುದ್ದೆಗೆ ತುಪ್ಪ.
ಹ್ಞೂ
ಚೆನ್ನಾಯ್ತಾ?
ಸೂಪರ್.
ನಮ್ಮ ಸಿದ್ಧಿ ಇಲ್ಲ ಅನ್ನ ತಿಂತಾಳೆ. ಗುಮ್ಮ ಗುಮ್ಮ ಹಾಯ್ ಮಾಡು. ತಿಂತಾಳೆ ನೋಡು ನಿಧಾನಕ್ಕೆ. ಫ್ರೆಂಡ್ಸ್, ಇವತ್ತು ನಿನ್ನೆ ನೈಟ್ ವ್ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ. ಏನು ಮಾಡ್ತಿದ್ಯಪ್ಪ?
ಈಗ ನೋಡಿದ್ದೆ ಗಿಡ್ದಾಡ್ತಾ ಇರೋದು. ಲೈಟಿಂಗ್ ಬಿದ್ದ.
ಥ,
ನಮ್ಮ ಮನೆಯವ್ರು ಕೊಡ್ತಾರಂತ ಹುಡುಗರು.
ಏನು ಮಾಡ್ತಿದ್ದೀಯ?
ಅಲ್ಲ, ಹೆಂಗ್ ಗುದ್ದಾಡ್ತಾರ.
ಗುದ್ದಾಡ್ತಾರೆ. ತೊಗರಿ ಗಿಡ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀಯಾ?
ಹ್ಮ್ ತೆಗ್ದ್ರೆ ಆಡ್ ತಿಂದಂಗೆ ನೋಡ್ಕೊ ಸ್ವಲ್ಪ.
ಹ್ಞೂ,
ಆಡ್ ಕಟಾಯ್ತವಕು.
ಸಾರಿ ಕಾಯಿ ಆಯ್ತವೆ ಅಲ್ವಾ?
ಎಲ್ಲ ಕಳೆ ಬೆಳ್ಕೊಂಡೈತಲ್ಲ.
ತಿಂಡಿ ಏನು ಮಾಡೋಣ?
ಹಾಂ,
ತಿಂಡಿ ಏನು ಮಾಡೋಣ?
ತಿಂಡಿ ಪಲಾವ್ ಮಾಡಪ್ಪ.
ಪಲಾವು ಪಲಾವು ಪಲಾವ್ ಮಾಡೋಣ.
ಪಲಾವ್ ನೋಡಿ, ಇದು ಒಳ್ಳೆ ಇದ್ರ ಇದ್ರ ಹಂಗೆ ಹೊಡ್ಕೊಂಡೈತೆ.
ಇಲ್ಲ
ಇಲ್ಲಿ ತೆಗೆದುಕೊಂಡೆ ಬಿಡೈತೆ ಇದು.
ಲೆಕ್ಕೆ ಗಿಡ
ಹ್ಞೂ, ಬೇರೆ ಕೊಟ್ರೆ ಹಂಗೆ ಇದೆ ಇದು.
ಕಿತ್ತಾಕ್ಬೇಕಾಯ್ತು. ಕಿತ್ತಾಕ್ಬಿಟ್ಟು ಬೇರೆದ
ಹಾಂ,
ಕಿತ್ತಾಕ್ಬಿಟ್ಟು ಬೇರೆದ.
ಬೇರೆದೆಲ್ಲ ಲೂಸ್ ಮಾಡ್ಬೇಕು ಒಂದು ಸ್ವಲ್ಪ. ಲೂಸ್ ಮಾಡಿದರೆ ಬೇರೆ ಇದೆ.
ಹಾಂ,
ಆಮ್ಯಾಕೆ ಇದು ಮಾಡ್ತೀನಿ. ತಿಂಡಿ ಮಾಡೋ ಟೈಮ್ ಇದು.
ಪಲಾವ್ ಮಾಡೋಣ, ಎಗ್ ಬಿರಿಯಾನಿ ಮಾಡೋಣ?
ಪಲಾವ್ ಮಾಡೋಲ್ಲ.
ಪಲಾವು.
ಪಲಾವ್ ಎಗ್ ಬಿರಿಯಾನಿ ಮಾಡ್ತೀಯಾ?
ಹಾಂ,
ಎಗ್ ಬಿರಿಯಾನಿ.
ಎಗ್ ಬಿರಿಯಾನಿ. ಇವತ್ತು ಮಳೆ ಮೋಡ ಥರ ಆಗೈತೆ.
ಹ್ಞೂ, ಎಗ್ ಬಿರಿಯಾನಿ ಮಾಡ್ತೀಯಾ ಮಂಗಳವಾರ?
ನಾಟಿ ಮೊಟ್ಟೆ ಒಡೆದೋಗ್ಬಿಟ್ಟೈತಿ ಇಲ್ಲಿ. ನೀನೇ ಕುಡ್ದು ಹಾಕಿದ, ಹಾವು ಕುಡ್ದ್ಬಿಟ್ಟು ಹಾಕೈತಿ ಇಲ್ಲಿ. ನಾಟಿ ಮೊಟ್ಟೆ ಕುಡಿದ್ಬಿಟ್ಟು ಹಾಕೈತೆ ಹಾವು.
ಔಚ್, ಯಾವ ಕಡ್ದಂಗೆ.
ಬರುವ ಇಲ್ಲಿ ಬರುವ. ಸುಂದ್ರಿ. ಅಯ್ಯ, ಯಾಕ್ರಲ್ಲ ಗುದ್ದಾಡ್ತಿದ್ದೀರಾ ಎಲ್ರಲ್ಲ? ಯಾಕೆ? ಹಾಂ, ಓಕೆ.
ಅದೇನೋ ಚಿಂತೆ ಅನ್ಕೋತಾವ.
ಸಿದ್ದಿ ಬಾ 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 ಬಾ. ಸಿದ್ದಿ ಸಿದ್ದಿ ಉಡ್ಬ ಉಡ್ಬ ಬಾ ಬಾ ಬೇಗ ಬಾ ಬಾ ಬಾ. ಫ್ರೆಂಡ್ಸ್, ಟೈಮ್ ಬಂದು ಇವಾಗ ಬೆಳಗ್ಗೆ ಏಳುವರೆ ಆಗಿದೆ, ಮಂಗಳವಾರ. ತಿಂಡಿಗೆ ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಗ್ ಬಿರಿಯಾನಿ ಮಾಡ್ತೀನಿ ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ಎಗ್ ಬಿರಿಯಾನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಮೊಟ್ಟೆನ ಬೇಯೋದಕ್ಕೆ ಇಕ್ಕಿದ್ದೀನಿ ಇಲ್ಲಿ ಆಲ್ರೆಡಿ. ಇಲ್ಲಿ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಮೊದಲಿಗೆ ಒಂದು ತಪ್ಪಲಿನ ಕಾಯೋದಕ್ಕೆ ಇಕ್ಕಿದ್ದೆ. ಇವಾಗ ಎಣ್ಣೆ ಬಿಟ್ಟು ಎಣ್ಣೆ ಬಿಡ್ತಾ ಇದ್ದೀನಿ ತಪ್ಪಲಿಗೆ. ನೋಡಿ, ಎಣ್ಣೆ ಕಾದಿದೆ. ಎರಡು ಏಲಕ್ಕಿ ಹಾಕ್ತೀನಿ, ಒಂದೆರಡು ಪೀಸು ಚಕ್ಕೆ ಪೀಸ್ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಇವಾಗ ಕಟ್ ಮಾಡಿರೋಂಥ ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಹಾಗೇನೆ ಈ ಸೈಡ್ ನೋಡ್ಬೋದು, ನಾನು ಮೂರು ಮೊಟ್ಟೆನ ತಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಒಳಗೆ ಮೊಟ್ಟೆನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಇದನ್ನ ಹಾಕ್ತಾ ಇದ್ದೀನಿ. ಇದು ಮಸ್ ಮಸಾಲೆ ಒಂದು ಐದು ನಿಮಿಷ ಫ್ರೈ ಆಗಲಿ. ಇವಾಗ ನಾನು ನೀರನ್ನ ಸೇರಿಸ್ತೀನಿ. ಫ್ರೆಂಡ್ಸ್, ಇವಾಗ ಇದು ಚೆನ್ನಾಗಿ ಮಳ್ತಾ ಇದೆ. ಇವಾಗ ಅಕ್ಕಿ ಹಾಕ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಫ್ರೆಂಡ್ಸ್, ನೋಡ್ಬೋದು, ನಾನು ಈ ಟೈಮಲ್ಲಿ ಮೊಟ್ಟೆಗಳನ್ನ ಸೇರಿಸ್ತಾ ಇದ್ದೀನಿ.
ಸಾಕು ಸಾಕು.
ಯಾವ ರೀತಿ ಇದೆ ನಾನು ಮಾಡಿರೋ ಎಗ್ ಬಿರಿಯಾನಿ, ತಿಂದ್ಬಿಟ್ಟು ಟೇಸ್ಟ್ ಹೇಳಿ.
ಪೀಸ್ ಇದ್ದೇನೆ ಚಿಕನ್ ಬಿರಿಯಾನಿ.
ನಿಜಾಗ್ಲೂ ಚೆನ್ನಾಗೈತಾ? ಹಾಂ, ಸಪ್ಪೆ ಬಿಸಿ ಇರುತ್ತಲ್ಲ, ಅದಕ್ಕೆ ಹಿಂಗೆ ಅನಿಸುತ್ತೆ.
ಚೂರು ಸಾಲ್ಟ್ ಕಮ್ಮಿ, ಸ್ವಲ್ಪ
ಆಮೇಲೆ ಸರಿ ಆಗುತ್ತೆ.
ಚೆನ್ನಾಗಿದೆ. ಡೈಲಿ ಇದೇ ಥರ ಮಾಡ್ಬೇಕು.
ಏನ ಏನ ಹಾಂ, ನೋಡ್ಕೊಳ್ಳಿ,
ಬಿಸಿ ಬಿಸಿ ತಿಂತಾರೆ, ಮಾಡ್ತಾರೆ, ತಿಂತಾರೆ.
ತಿನ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಫ್ರೆಂಡ್ಸ್, ಹಾಗೇನೆ ನಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಹಸ್ಬೆಂಡ್ ಮಾಡೋದು ಇದೇ ಕೆಲಸ, ಮೂಟೆ ಹೊರೋದು. ನಮ್ಮ ಹಸ್ಬೆಂಡು ಮನೆಯಿಂದ ಒಂದು ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡೋದು. ನೈಟ್ ಬೆಳಗ್ಗೆ ಎಂಟು ಗಂಟೆ ಎಂಟೂವರೆಗೆ ಹೋದವರು ನೈಟ್ ಬರೋದು ಒಂಬತ್ತುವರೆ ಒಂಬತ್ತು ಗಂಟೆ, ಒಂದು ಒಟ್ಟಿನಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಮೇಲೇ. ನೋಡಿ, ಅವ್ರು ಮಾಡೋದು ಇದೇ ಕೆಲಸ, ಮೂಟೆ ಹೊರೋದು.
देखो वो आदमी आ रहा है।
आ गया ना, मैं तो वो लास्ट का आदमी, वो आदमी बहुत है, मेरे को ऐसा कर दिया।
इधर में देखो, उधर में कैमरा में, कैमरा में फोकस
कैमरामैन फोकस करो, कैमरामैन अच्छा फोकस करो।
इधर में
देखो
भाई।
ಫ್ರೆಂಡ್ಸ್, ಹಾಗೆಯೇ ನಮ್ಮ ಹಸ್ಬೆಂಡಿಗೆ ಕೆಲಸ ಮಾಡ್ತಾರೆ ಅಂತ ನನಗೇನು ಬೇಜಾರಿಲ್ಲ.
कैमरा मैन फोकस करो।
ಜೀವನ ಮಾಡೋಕ್ಕೆ ಯಾವ ಕೆಲಸ ಆದರೆ ಏನು, ನನಗೇನು ಬೇಜಾರಿಲ್ಲ, ನನಗೆ ಖುಷಿನೇ.
एक वीडियो बनता ड्राइवर है ना, इसका वीडियो बन रहा है।
ನನ್ನ ಹಸ್ಬೆಂಡ್ ಮನೇಲಿ ಕುತ್ಕೊಳ್ದಲ್ಲೇ ಈ ಥರ ಕೆಲಸ ಮಾಡ್ತಾರಲ್ಲ, ದುಡಿತಾರಲ್ಲ ಅನ್ನೋದೊಂದು ನನಗೆ ತುಂಬಾ ಖುಷಿ ಇದೆ.
हाँ हाँ,
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ए जल्दी जल्दी करो रे।
ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
एक कैमरा एक लेकर आता है रे, बड़ा वाला ड्रोन कैमरा, पूरा इधर का ही सेवन का बना था। यही है लौड़ू भाई।
आओ आओ आओ। बात नहीं कर रहे।
<laughs> लो ड्राइवर वीडियो बनाओ, मैं ढोता है। <laughs> यही है लौड़ू भाई।